ದೇವ್ರ ದೇವ್ರತ ಬಾಯಿ ಮಾಡ್ತಿ ತಮ್ಮ, ಎಲ್ಲಿ ಅದಾನು ನಿನ್ನ ದೇವರ?
ಹೌದವ. ಎಲ್ಲಿದಾನ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಜನ್ಮ ಕೊಟ್ಟನಂತ ಹೇಳ್ತಿ.
ಹಿಂಗ
ಹೇಳ್ತಾರಲ್ರಿ.
ಆ?
ಹೌದು.
ಈ 84 ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಹುಟ್ಟಿಸಿದಂದ್ರ ಈ ಪರಮಾತ್ಮನ ಹುಟ್ಟಿಸಿದವ್ರು ಯಾರ?
ಹೌದು.
ಹಾ, ಬೇಕಲ್ಲ.
ಬೇಕ್ರಲ್ಲ.
ಅವ್ರಿಗೆ ತಾಯಿ ತಂದೆ ಇರ್ಬೇಕಲ್ಲ.
ಈಗ ಎದ್ದ ತಕ್ಷಣ ಒಂದು ಮಾತು ಹೇಳ್ರವ್ರ.
ಏನಂದ್ರಿ?
ನಂದು ರಾಯಬಾಗ್ ತಾಲೂಕ ರೀ, ಬೆಳಗಾವ್ ಜಿಲ್ಲಾ ರೀ, ಕಣದಾಳ ನನ್ನ ಊರ.
ಹೌದಲ್ಲ.
ನಿನಗ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ನಿನಗ ಐತಿಲೆ,
ಹೌದು.
ಐತಲ್ಲ.
ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಠಿಕಾಣ ಯಾವ್ದ,
ಹಾ, ಇರುದು ಠಿಕಾಣಿ ಯಾವ್ದ ಅವಂದ?
ಎಲ್ಲಿರ್ತಾನ ನಾವು ಕಣದಾಳ ಪರಮಾತ್ಮ?
ಹೌದಲ್ಲ.
ಠಿಕಾಣಿ ಇರ್ಬೇಕಲ್ಲ.
ಈಗ ಕಣದಾಳದಿಂದ ವಿಜಯನಗರ ಗ್ರಾಮಕ್ಕೆ ಬರ್ಬೇಕಾದ್ರ ಇಷ್ಟ ಕಿಲೋಮೀಟರ್ ಐತಿ ಅಂತ ಹೇಳಿ ಲೆಕ್ಕ ಐತಿ ಅದಕ್ಕ.
ಹೌದು,
ಹೌದು, ಐತಲ್ಲ.
ಆ ಒಂದ್ 50 ಆಗಲಿ
ಬರೋಬರಿ.
ಹೌದು,
ಬಿಟ್ರ ಒಂದ್ 80 ಕಿಲೋಮೀಟರ್ ಆಗಲಿ, ನಿನ್ನ ಊರದಿಂದ ಇಲ್ಲಿಸ್ತಕ ಲೆಕ್ಕ ಐತಿ ಕಿಲೋಮೀಟರ್.
ಆಗ್ಲಿ. ಲೆಕ್ಕ ಐತಿ, ಲೆಕ್ಕ ಐತಿ.
ಹಂಗ ಆ ಪರಮಾತ್ಮನ ಊರಿಗೆ ಮತ್ತ ನಿನ್ನ ಕಣದಾಳ ಊರಿಗೆ ಎಷ್ಟು ಕಿಲೋಮೀಟರ್ ಅಂತರ ಮ್ಯಾಲ ನಿತ್ತದಿ ಅವನ ಬಿಟ್ಟ?
ಹೌದು. ಹೌದು, ಬೇಕಲ್ಲ.
ಏನ್ 200 ಕಿಲೋಮೀಟರ್ ಮ್ಯಾಲ ಅದೀವೋ, ಏನ 1000 ಕಿಲೋಮೀಟರ್ ಮ್ಯಾಲ ಅದೀವೋ, ಏನ್ ಅಲ್ಲೇ ನಿನ್ನ ಮನಿ ಮಗಲಾಗದಾನೋ?
ಹೌದ. ಹಾ,
ಏನು?
ನೀ ಬರೇ ದೇವ್ರ ದೇವ್ರ ಅಂದ್ರ ನಾ ಕಬ್ಲಿ ಕುಡಕ್ಕೆ ಅಲ್ಲ.
ಬೇಕಲ್ಲ.
ದೇವ್ರ ಅದಾನಂದಿ ಅಂದ್ರ ಎಲ್ಲಿ ಅದಾನವ ದೇವ್ರ?
ಬೇಕಲ್ಲ, ಹಿಡಿದು ತೋರ್ಸ.
ಬೇಕಲ್ಲ, ಪತ್ತ ಬೇಕಲ್ಲ.
ಯಾರಿಗ್ ಕಂಡಾನ, ಏನು ಉಣಸ್ಯಾನ?
ಹಾ, ಏನು ಉಳಿಸಾಣ?
ಪರಮಾತ್ಮಗ ಬಂದು ಬಳಗ ಹೆಂಡ್ರ ಮಕ್ಕಳ ಸಂಸಾರಿಕದಾನೋ ಏನ್ ಇದನ್ನ ಬಿಟ್ಟು ಕಡಿಯಾಕದಾನೋ?
ಹೇ, ಹಂಗೆ ಒಬ್ಬನೇ ಹಂಗಿರ್ಲಕ್ ಬರ್ತದ?
ಸಂಸಾರಿಕ ಇದ್ದವಂಗ ದೇವ್ರಲ್ಲಕ್ಕ ಬರಂಗಿಲ್ಲ, ಸಿದ್ಧಾಟಿಗೆ ಮಾಡೋರಲ್ಲಕ್ಕ ಬರ್ತೈತಿ.
ಬರುದಿಲ್ಲ, ಬರುದಿಲ್ಲ. ಹೌದು.
ಹೌದ.
ಮೊದಲ ಪ್ರಪಂಚ, ಆಮ್ಯಾಲ ಪಾರಮಾರ್ಥ.
ಪ್ರಪಂಚ,
ಮೊದಲ ಜಿಂದಗಿ, ಆಮ್ಯಾಲ ಬಂದಗಿ.
ಜಿಂದಗಿ, ಬಂದಗಿ, ಸಗುಣ, ನಿರ್ಗುಣ, ಪಾರ್ವತಿ,
ಮೊದಲ ಸಗುಣ, ಆಮ್ಯಾಲ ನಿರ್ಗುಣ. ಮೊದಲ ಪಾರ್ವತಿ, ಹಿಂದಾಗಡೆ ಕಣದಾಳ ಪರಮಾತ್ಮ. ನೀ ಈ ಕಡೆ
ಈ ಕಡೆ ಬಂದ್ ನೋಡ್ರಿ ಪರಮಾತ್ಮ.
ಎಲ್ಲಿ ಹೋದ್ರು ಮೊಟ್ಟ ಮೊದಲ ನಾಮಕರಣ ನಂದೈತಿ.
ಹೌದಲ್ಲ.
ನೀ ಸುಮ್ಮ ಹೆಂಗ
ಹೆಂಗವ?
ಕಾಯಿಪಾಲೆ ಬಾಜಾರ್ದ ಒಂದು ಬದ್ನಿಕಾಯಿ ಬ್ಯಾಚಿದ್ದಂಗ ನೀ ಒಂದು ಗಿಡದಾಗಿಂದ ಸುಮ್ಮ ಆವಂದ್ರ ಜಾವ್ ಅಂದ್ರ ಜಾವ್, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ.
ಹೌದು, ಹೌದಲ್ಲ. ಹಾ, ಹೌದು, ಅಷ್ಟ.
ಆಕಿ ಹೆಂಗ್ ಹೇಳ್ತಾಳ ಹಂಗ ಕೇಳ್ಕೊಂಡು ಕೆಲಸ ಮಾಡ್ಬೇಕಾಗ್ಯದ.
ಖರೆ ಐತೆವ.
ಅಂತ ನಿನ್ನ ಪರಮಾತ್ಮ ಸೃಷ್ಟಿ ಹುಟ್ಟಿಸ್ಬೇಕಾದ್ರ ದಿಕ್ಕ ಸಮಸ್ಯೆ ಇಲ್ಲ.
ಹಾ, ಏನ್ ಮಾಡಿದ್ದ? ಹೌದು,
ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಹೂಡಿ ಕೂತ ಕೈಯಾಗ ಸೃಷ್ಟಿ ಆಗ್ಲಿಲ್ಲ.
ಗೊತ್ತಲ್ಲ. ಆಗ್ಲಿಲ್ಲ.
ಸಾಕ್ಷಾತ್ ಯಾವಾಗ ನಮ್ಮ ಭುವನೇಶ್ವರಿ ಕಡೆ ಓಡಿ ಬಂದನ್ಲ, ನಾವು ಮಣ್ಣು ಕೊಟ್ಟ ಬಳಕ ಮುಂದೆ ಗೊಂಬಿ ತಯಾರು ಮಾಡಿ ಜಗ ಹುಟ್ಟಿಸ್ಬೇಕಾಗ್ಯದ.
ಬಂದನ್ಲ. ಹೌದು, ಹೌದವ.
ಅಂತ ನಿನ್ನ ಪರಮಾತ್ಮ ಬಂದಾನ ಇಲ್ಲಿ ನನ್ನ ತನಕ.
ಬಂದನ್ಲ.
ಇದು ಅಲ್ಲದ ಇನ್ನೊಂದು ಮಾತು ಹೇಳಿದ್ರ ಅವ್ರು,
ಮತ್ತೇನಂತ ಹೇಳ್ತಾನ್ರಿ?
ಎಲ್ಲಾ ಜೀವರಾಶಿ ಅನ್ನನ ಪರಮಾತ್ಮನ ಅನ್ನ ಹಾಕ್ತಾನತ್ತ.
ಹಾ, ಆತಾನಂತ ಹೇಳ್ತಾನ್ರಲ್ಲ.
ಅನ್ನ ಹಾಕುದ ಅವುಗ ನೇಗಂಗಿಲ್ಲತ್ತ, ಅಪ್ಪಗಟ್ಟ ನೇಗತೈತ.
ಹಾ, ಹಾ ಹಾ ಹಾ, ಇದನ್ನೆಲ್ಲಿ ತಾವ್ ಹೊಡ್ಕೊಂಡ್ ಬಂದಾನ?
ಅಲ್ಲೋ ತಮ್ಮ, ಬೇಕಂದ್ರ ಪುರಾಣ ಓದಿ ನೋಡ.
ನೋಡ್ಲ.
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕುತ್ತಾನ ಪರಮಾತ್ಮ ಅಂದಿ.
ಹೌದು.
ಅಂತ ನಿನ್ನ ಅನ್ನ ಹಾಕುವಂತ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡ ನಮ್ಮ ಮನಿ ಅಂಗಳಾಗ ಬಿಕ್ಕಿ ಬೇಡ್ಕೋತ ನಿಂತಾನ ಇನ್ನೂ ತನಕ.
ಹ.
ಬೇಕಾದ್ರೆ ಹೋಗಿ ನೋಡು.
ನಿನ್ನ ಪರಮಾತ್ಮ.
ಅನ್ನಪೂರ್ಣನ ಮನಿ ಅಂಗಳಾಗ ಕೈಯಾಗ ಒಂದು ಕಪಾಲಿ ಹಿಡ್ಕೊಂಡ ಬ್ರಹ್ಮ ಹತ್ಯಾ ದೋಷ ಆಗಿತ್ತು ನಿನಗ.
ಹೌದ. ಹಿಡ್ಕೊಂಡು. ಹೌದು.
ಆ?
ಹೌದು ಹೌದು.
ಬ್ರಹ್ಮ ಹತ್ಯಾ ಪ್ರಥಮದೊಳಗ ಪಂಚಮುಖದ ಬ್ರಹ್ಮ ಇದ್ದಿ.
ಇತ್ತಲ್ಲ.
ಆ?
ಹೌದು.
ಪಂಚಮುಖದ ಬ್ರಹ್ಮ ಈಗ ಸದ್ಯ ಚತುರ್ಮುಖ ಬ್ರಹ್ಮ ತಾರ ನಿನಗ.
ಹೌದು.
ಐದ ತಲಿ ಹೋಗಿ ಒಂದ ತಲಿ ಕಮ್ಮಿ ಆಗಬೇಕಾದ್ರ ಅಂತದೇನು ತಪ್ಪು ಮಾಡ್ದಗದ ಮಾಡಿದ್ದ ನಿಮ್ಮ ಬ್ರಹ್ಮದೇವ?
ಹೌದು. ಏನ್ ಕಾರಣದಿಂದ?
ಕೇಳು ವಿಷಯ ಹೌದ್ರಲ್ಲ.
ಕೈಯಾಗ ಕಪಾಲಿ ಹಿಡ್ಕೊಂಡು ಬಂದದಿ.
ಬಂದಾನ.
ಡಾಂಬರ್ ಚೆನ್ನವನ ಮನ್ಯಾಗ ಮುಕ್ತ ಸಮೇತ ಡೊಳ್ಳ ಲೆಕ್ಕ ಹಾಕಿ ಬಾರಿಸ್ತಿದ್ದಿ.
ಹೌದು.
ಬಾರಿಸಿದ್ದಿ.
ಹೌದು.
ಆಕಿ ಕೈಯಾಗ ಆಕಿ ಕತ್ತಿಗೆ ಕರಿಕಿ ತಂದು ಹಾಕೇದಿ.
ಹೌದು ಹೌದಲ್ಲ.
ಅವ್ರವ್ರ ಬಡತಿನ್ಯಾಗ ಸಿಕ್ಕ
ಹ.
ಹೋಗ್ಯಾರ.
ನೀವು ವಾದ್ಯಾಡಿ ಹೋಗ್ಯಾರ ನಿಮ್ಮ ಗಂಡ ದೇವ್ರ ಸುದ್ದಿ.
ಹೌದು ಹೌದು.
ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೂ ಹೆಣ್ಣು ದೇವ್ರ ಮುಂದೆ ಬಿಡ್ಬೇಕಾಗೈತಿ.
ಹೌದು.
ಸುಂಬ ನಿಶುಂಬನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರನ್ನ ಬಿಡ್ಬೇಕಾತ.
ಹೌದ.
ಮಹಿಷಾಸುರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರ ಬೇಕಾತ.
ಬೇಕಾತ್ರಲ್ಲ.
ಕಣದಾಳ ಪರಮಾತ್ಮ ಸುಗ್ಗಿಯಾಗ ಏನ ತೊಗರಿ ಕೈಲಕ್ ಹೋಗಿದ್ಯೋ, ಏನ ಕಬ್ಬ ಕಡ್ಲಕ್ ಹೋಗಿದ್ಯೋ?
ಹೋಗ್ಯಾನ ಹೋಗ್ಯಾನ ಅವ ಕಬ್ಬ್ ಕಡ್ಲಕ.
ಆ ಕಡೆ ಹೋಗ್ಯಾರ ಮೂರು ಮಂದಿ.
ಎಲ್ಲಿ ಹೋಗಿದ್ದ ಗಂಡ ದೇವ್ರ?
ಇಲ್ಲ ಅಲ್ಲಿ.
ಅನ್ನ ನೀಡುದಗದ ನಿಂದ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಬರೇ ಬೇಡುದಾಗದ ನಿಂದು.
ಬೇಡುದಗದ ನಿಂದ, ನೀಡುದಗದ ನಂದ.
ಹೌದು.
ಖರೆ ಐತ್ಲ.
ಈಗ ಸದ್ದ ನೋಡಿ ಕಲಿಯುಗದಾಗ ಆದ್ರೂ ಸಹಿತ
ಸದ್ಯ ಬರ್ತಾರಲ್ಲ.
ಹೆಂಗ್ರಿ?
ಕೈಯಾಗ ಜೋಳಿಗೆ ಹಿಡ್ಕೊಂಡು ಭಿಕ್ಷುಕ ಬಂದವ ಏನತ್ತಾನು?
ಏನಂತ ತಂಗಿ?
ಯವ್ವ, ಒಂದ್ ತುತ್ತ ಅನ್ನ ನೀಡ್ರಿ.
ಯವ್ವ.
ಯವ್ವ ನೀಡ್ರಿ ಅತ್ತಾನವ.
ಹೌದಲ್ಲ.
ಯಪ್ಪ ನೀಡ್ರಿ ಅತ್ತಾನ?
ಇಲ್ಲ.
ಯಪ್ಪ ಅಂದ್ರ ಗಪ್ಪ ಜೋಳಿಗೆ ತುಂಬಂಗಿಲ್ಲ.
ತುಂಬಾ.
ಏನೇ ನೀಡುವ.
ಯವ್ವನು ಜೋಳಿಗೆ ತುಂಬುತ್ತದ.
ಹೌದು.
ಹೌದು.
ಅದಕ್ಕೆ ಈಗೇನು ಕೇಳಕತ್ಯಾರು?
ಏನಂತ ಕೇಳ್ತಾರೆ ಇವ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಬಹಳ ದೊಡ್ಡವ.
ಹೌದಲ್ಲ.
ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹೆಚ್ಚಿನ ಅಂತ ಹೇಳ್ತಾನು.
ಇರ್ಲಿಪ್ಪ, ಪರಮಾತ್ಮ ಹೆಚ್ಚಿನವದಿಯಲ್ಲನ.
ಹ.
ಬೇಡಿದವ್ರಿಗೆ ಬೇಕಾದ ಕೊಡ್ತನಂತ ಹೇಳಿದಿ.
ಹೇಳ್ಯಾನ್ರಲ್ಲ.
ನಿನ್ನ ಹತ್ಯಾಕ ಐತಿ ಅನ್ನ ಕೊಡ್ಲಾಕ?
ಏನೂ ಇಲ್ಲ.
ತಮ್ಮ, ನಿನ್ನ ಹತ್ಯಾಕ ಐತಿ ಅನ್ನ ಕೊಡಾಕ?
ಕ್ಯಾಬಿ ಕ್ಯಾಬಿ ನೈ ಕಥ. ಏನೂ ಇಲ್ಲ.
ನಿನಗ ಮೈ ಮ್ಯಾಲ ಹಾಕೊಲಕ್ ಒಂದ್ ಬಟ್ ಅರಿವಿಲ್ಲ.
ಇಲ್ಲ.
ಸರದ ಕುತ್ತನಂದ್ರ ಏನ ಜಾಗ ಇಲ್ಲ.
ಜಾಗನೂ ಇಲ್ಲ.
ಮೈ ಮ್ಯಾಲ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಬಂಗಾರು ಇಲ್ಲ.
ಮೈ ಎಲ್ಲ ಬೂದಿ ಬಡ್ಕೊಂಡ, ಕೊಳ್ಳಾಗ ಒಂದು ಹಾವ ಸುತ್ತಕೊಂಡ, ಮುಕ್ಳಿ ಮ್ಯಾಲ ಒಂದು ಹುಲಿ ಚರ್ಮ ಹಾಕೊಂಡ, ಸುಡಗಾಡದೊಳಗ್ ಕುಂಡ್ರುವಂತ ಪರಮಾತ್ಮ ನನಗೇನ್ ನೀ ಕೊಡ್ತೀಯೋ ಯಪ್ಪ?
ಹೌದು. ಸುತ್ತಕೊಂಡ, ಹಾಕೊಂಡ, ಕಣದಾಳ ಪರಮಾತ್ಮ.
ನೀನು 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 ನಡಿಲಿನ ಬಹಳ ಐತಿ ಟೈಮ್.
ಐತ್ ಐತ್ರಲ್ಲ.
ನಾವೇ ದುಡಿಯೋದು ನಾವೇ ಊಟ
ಊಟ ಮಾಡುವಾಗ ಹೌದುವಾ?
ಏ ನಿಮ್ಮ ದೇವರ ಪಾಲೇನ?
ಏನೈತಿ ಆ
ಏ ನಮ್ಮ ಸುಖ ದುಃಖ ನಾವ ನೋಡ ನಿಮ್ಮ ದೇವರದೆಲ್ಲೈತಿ ಕಾಣದಾಳ ಕೋತಿಯಾಗಿ.
ನೋಡ ಜೀವ ನಿಮ್ಮ ದೇವತ ಎಲ್ಲೈತೆ ಮೋತಿ ಉಂತ ಕೇಳಕೋತಿ ಆಗಿಯಾಗ ಆಗಿಯಾಗ.
ಏ ನಮ್ಮ ಸುಖ ದುಃಖ ನಾವ ನಿಮ್ಮ ದೇವರದೆಲ್ಲೈತಿ ಮೋತಿ ಕುಂತ ಕೇಳಕೋತಿಯ ಕೋತಿಯ.
ನಾವ ನೋಡ ಜೀವ ನಿಮ್ಮ ದೇವತ ಎಲ್ಲೈತೆ ಮೋತಿ ಕೊಂತ ಕೇಳಕೋತಿ ಕೇಳಕೋತಿ ಆಗಿಯಾಗ ಆಗಿಯಾಗ.
ನೀನೇ ದೇವರಂತ ಯಾರ ಅರಿತಾರ?
ಹೇಳೋ.
ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ?
ಹೇಳೋ.
ನೀನೇ ದೇವರಂತ ಯಾರ ಅರಿತಾರ?
ಹೌದುವಾ?
ಏ ದೇವರನ್ನು ಮಾತ ಬ್ಯಾರೇತಿ.
ಆ
ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ?
ದೇವಿನ ಕಾರ್ಖಾನೆ ರಾತ್ರಿ ಹಗಲೆ ಹೆಂಗ ನಡಿತೈತಿ, ಏನು ಉಣತೈತಿ, ಹೆಂಗ ತಿರುಗತೈತಿ ಆಗಿಯಾಗ ಆಗಿಯಾಗ.
ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ಏನ ಉಣತೈತಿ, ಹೆಂಗ
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತಿ, ಏನು ಉಣತೈತಿ, ಹೆಂಗ ತಿರುಗತೈತಿ ಆಗಿಯಾಗ ಆಗಿಯಾಗ.
ನಿಮ್ಮ ದೇವರಿದ್ದರ ಇರ್ಬೇಕು ಅಂದ
ಬಂದ ಮೂಲ್ಯಾಗ ಮೂಲ್ಯ ಇರ್ಬೇಕ ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ್ಯಾಗ.
ಮೂಲ್ಯಾಗ ಆಗಿಯಾಗ ಆಗಿಯಾಗ.
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದು ಎಂತ ತೋಟ್ಯಾಗ ತೋಟ್ಯಾಗ ಬಂದು ತೋಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಪಾಟ್ಯಾಗ ಆಗಿಯಾಗ ಆಗಿಯಾಗ.
ನನಗ ಕೂನ ಇಲ್ಲೋ ನಿಮ್ಮ
ದೇವರ. ಹೌದುವ.
ಯಾವಲ್ಲಿ ಇರ್ತಾನ ಅವ ಚೋರ?
ಅವ ಚೋರ ಹೇ ಯಾವ ಬಾಡನ ಮಗ ಹಳದಾನವರಿ ಹೇಳೋ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೌಮನ ಹೆಸರ.
ಅಜ್ಜನ ಹೆಸರ, ಮೋತ್ಯನ.
ಆಗಿಯಾಗ ಆಗಿಯಾಗ ಆ.
ಮತ್ತೇನು ಹೇಳೋದಿರ್ತ?